ಯಾರೋ ಒಬ್ಬರನ್ನ ಇಷ್ಟು ದೊಡ್ಡ ಸಂಸ್ಥೆಯಲ್ಲಿ ಚುನಾವಣೆ ನಡೀಬೇಕಾದ್ರೆ ಯಾರೋ ಒಬ್ಬರನ್ನ ಅವರು ಕಾಟಾಚಾರಕ್ಕೆ ಅಧಿಕಾರಿಗಳನ್ನ ನೇಮಕ ಮಾಡಿ ಇನ್ನೊಬ್ರು ಯಾರು ಇಲ್ಲ ಅಂತ ಹೇಳಿದ್ರೆ, ನಮಗೆ 6 ಜನ ಮತ್ತು DCC ಬ್ಯಾಂಕ್ನ ಡೈರೆಕ್ಟರ್ ಇರೋ ಕಾರಣ, ನಮಗೆ ಸ್ಪಷ್ಟ ಬಹುಮತ ಇರೋ ಕಾರಣ ನಾವು ಆ ರೀತಿ ಯಾವುದೇ ರೀತಿಯ ರಿಸ್ಕನ್ನು ತಗೊಳ್ಕೊಳ್ಳೋಕೆ ನಾವು ರೆಡಿ ಇಲ್ಲ. ಈಗ ಅವರಿಗೆ ಬಹುಮತ ಇಲ್ಲ ಅಂತ ಗೊತ್ತಾದ ಕೂಡಲೇ ಅವರೇ ಅವರ ಕಡೆಯವ್ರನ್ನ ಏನೋ ಬಚ್ಚಿಟ್ಟು ಈ ರೀತಿಯ ಡ್ರಾಮಾ ಮಾಡ್ತಾರೋ ಗೊತ್ತಿಲ್ಲ.
ನನಗೆ ಪ್ರೆಷರ್ ಬಂದಿತ್ತು, 2-3 ಫೋನ್ ಬಂದಿತ್ತು, ನೀವು ಎಲ್ಲಿದ್ದೀರಿ ಎಲ್ಲಿದ್ದೀರಿ ಮನೇಲಿದ್ದೀರಾ ಅಂತೇಳಿ, ನಿಮ್ಗೆ ಎಷ್ಟಿದೆ ಬಹುಮತ ಇದೆ, ಆ ಕಡೆ ಏನಾದ್ರು ಬರೋ ಸಾಧ್ಯತೆ ಉಂಟಾ, ಆ ಥರ ಎಲ್ಲ ಕೇಳಿದ್ದಾರೆ.
ಈಗ ನಮ್ಮ ಬೇಡಿಕೆ ಅಷ್ಟೇ, ನಾವು ಬೆಳಗ್ಗೆಯಿಂದ ಅವರ ನಿಯಮಕ್ಕೆ ಅನುಸಾರವಾಗಿ ನಾವೆಲ್ಲ ಬಂದಿದ್ದೀವಿ, ಇಲ್ಲಿ ಬಂದು ಚುನಾವಣೆಯಲ್ಲಿ ಭಾಗವಹಿಸಿದ್ದೀವಿ. ಈಗ ನಮಗೆ ಇಲ್ಲಿ ಏನು ನಡೀತಿದೆ ಅಂತ ಗೊತ್ತಿಲ್ಲ. ನಾವು ಇನ್ನೂ ಇರಬೇಕಾ, ಇಲ್ಲಿ ಚುನಾವಣೆ ನಡೆಯುತ್ತಾ ಇಲ್ಲ ನಾವು ಹೋಗ್ಬೇಕಾ, ಇದನ್ನು ಹೇಳೋರು ಯಾರು, ಕೇಳೋರು ಯಾರು, ಯಾರು ಇಲ್ಲಿ ಅಧಿಕಾರಿಗಳು, ಇದನ್ನು ನಡೆಸೋರು ಯಾರು ಅನ್ನುವಂಥದ್ದು ಗೊಂದಲಗೂಡಾಗಿದೆ. ಯಾರಿಗೂ ಏನೂ ಗೊತ್ತಿಲ್ಲ. ಬೆಳಗ್ಗೆಯಿಂದ ಬಂದು ಕೂತಿದ್ವಿ, ಕೂತೇ ಇದ್ದೀವಿ ನಾವು. ಇಷ್ಟು ದೊಡ್ಡ ವ್ಯವಸ್ಥೆಯಲ್ಲಿ ಚುನಾವಣೆ ಅಂತ ಅನ್ನುವಂಥದ್ದು ಎಷ್ಟು ಮುಖ್ಯವಾದಂಥ ವಿಚಾರ. ಈ ವಿಚಾರವನ್ನು ಮುಂದೋಗಿದ್ರು ಅನಾರೋಗ್ಯ ಸಮಸ್ಯೆನ ಒಪ್ತೀವಿ, ಮನುಷ್ಯನಿಗೆ ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆದರೆ ಅದಕ್ಕೊಂದು ರೀತಿ ನೀತಿಗಳಿರುತ್ತೆ, ಒಂದು ನಿಯಮ ಇರುತ್ತೆ, ಅದ್ರ ಪ್ರಕಾರ ಈ ಆಗಲ್ಲ, ಮುಂದೆ ಯಾವತ್ತಾಗುತ್ತೆ, ಇದನ್ನು ಹೇಳೋರು ಯಾರು, ಇದನ್ನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು, ಯಾರು ಏನೂ ಇಲ್ಲದೆ ಇಲ್ಲಿಯ ಸಿಬ್ಬಂದಿಗಳು ಬಂದು ಒಂದು ಲೆಟ್ರ್ ಕೊಡ್ತಾರೆ, ಅವರು ಬರ್ತಾ ಇಲ್ಲ ಅಂತೇಳಿ. ಲೆಕ್ಕದಲ್ಲಿ ಅವರೇ ಒಬ್ಬರು RO ಇನ್ನೊಬ್ಬರು ಅಸಿಸ್ಟೆಂಟ್ RO ಮಾಡಬೇಕಿತ್ತು, ಅವರು ಉದ್ದೇಶಪೂರ್ವಕ ಮಾಡಿಲ್ಲ ಅದನ್ನು. ಯಾರೋ ಒಬ್ಬರನ್ನ ಇಷ್ಟು ದೊಡ್ಡ ಸಂಸ್ಥೆಯಲ್ಲಿ ಚುನಾವಣೆ ನಡಿಬೇಕಾದ್ರೆ ಯಾರೋ ಒಬ್ಬರನ್ನ ಅವರು ಕಾಟಾಚಾರಕ್ಕೆ ಅಧಿಕಾರಿಗಳನ್ನ ನೇಮಕ ಮಾಡಿ ಇನ್ನೊಬ್ಬರು ಯಾರೂ ಇಲ್ಲ ಅಂತ ಹೇಳಿದ್ರೆ ಯಾವ ರೀತಿ? ಹಾಗಾಗಿ ಮುಂದಿನ ದಿನಾಂಕ ನಮಗೆ ನಿಗದಿಪಡಿಸಿಕೊಡ್ಬೇಕು ಅಧಿಕೃತವಾಗಿ. ಆಮೇಲೆ ಯಾರು ಚುನಾವಣಾ ಅಧಿಕಾರಿಗಳು, 2 ಜನ ಅಧಿಕಾರಿಗಳನ್ನ ನೇಮಿಸಿಕೊಡ್ಬೇಕು. ಈ ಎರಡು ಪ್ರಕ್ರಿಯೆ ನಡೀದೇ ಹೋದರೆ ನಾವು ಯಾವುದೇ ಕಾರಣಕ್ಕೆ ಅವ್ರು ನಮ್ಮನ್ನು ಬರಕ್ಕೆ ಹೇಳಿದ್ದಾರೆ ಚುನಾವಣೆ ಇದೆ ಅಂತೇಳಿ, ನಾವು ಆ ಚುನಾವಣೆ ನಡೆಯೋ ಸ್ಥಳದಿಂದ ನಾವು ಕದಲಲ್ಲ ಅನ್ನುವ ನಿರ್ಧಾರವನ್ನು ನಾವು ಅಷ್ಟು ಜನ ಸಹಕಾರ ಭಾರತೀಯ ನಿರ್ದೇಶಕರು ರೈತರ ಎಲ್ಲರ ಬೆಂಬಲದೊಂದಿಗೆ ನಾವು ಈ ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಈಗ ಸತ್ಯಾಸತ್ಯತನ ನಮ್ಮ ಕೆಲವು ನಿರ್ದೇಶಕರನ್ನ ಕೇಳಿದ್ರೆ ಗೊತ್ತಾಗುತ್ತೆ, ಯಾರ್ಯಾರಿಗೆ ಏನೇನು ಆಮಿಷಗಳನ್ನ ಒಡ್ಡಿ ಯಾವ್ಯಾವ ರೀತಿ ಅವರು ಅವ್ರ ಪರ ಮಾಡ್ಕೋಬೇಕು ಅಂತಿದ್ರು ಅಂತ. ನಮಗೆ 6 ಜನ ಮತ್ತು DCC ಬ್ಯಾಂಕ್ನ ಡೈರೆಕ್ಟರ್ ಇರೋ ಕಾರಣ, ನಮಗೆ ಸ್ಪಷ್ಟ ಬಹುಮತ ಇರೋ ಕಾರಣ ನಾವು ಆ ರೀತಿ ಯಾವುದೇ ರೀತಿಯ ರಿಸ್ಕನ್ನು ತಗೊಳ್ಕೊಳ್ಳೋಕೆ ನಾವು ರೆಡಿ ಇಲ್ಲ. ಈಗ ಅವರಿಗೆ ಬಹುಮತ ಇಲ್ಲ ಅಂತ ಗೊತ್ತಾದ ಕೂಡಲೇ ಅವರೇ ಅವ್ರ ಕಡೆಯವ್ರನ್ನ ಏನೋ ಬಚ್ಚಿಟ್ಟು ಈ ರೀತಿಯ ಡ್ರಾಮಾ ಮಾಡ್ತಾರೋ ಗೊತ್ತಿಲ್ಲ. ನಾವು ಯಾವುದೇ ಕಾರಣಕ್ಕೂ ಯಾರನ್ನೂ ಇದು ಮಾಡುವಂಥ ಪ್ರಯತ್ನವನ್ನು ಮಾಡಿಲ್ಲ. ಯಾಕಂತ ಹೇಳಿದ್ರೆ ನಾವು ನಮ್ಮದೇ ಸ್ಪಷ್ಟ ಬಹುಮತ ಇದೆ, ನಮ್ಮವ್ರನ್ನ ನಾವು ನೀಟಾಗಿಟ್ಟು ಎಲೆಕ್ಷನ್ಗೆ ಬೆಳಗ್ಗೆನೇ ನೋಡಿದ್ರಿ ನೀವೆಲ್ಲ ಮಾಧ್ಯಮದವರು, ಒಳಗೆ ಹೋಗ್ಲಿಕ್ಕೆ ಎಷ್ಟೆಲ್ಲ ಅಡ್ಡಿ ಆತಂಕಗಳು ಪಡಿಸಿದ್ರು ಅಂತೇಳಿ.
ಅವರ ದಬ್ಬಾಳಿಕೆ ನಡುವೆ ಕೂಡ ನಾವು ಪಾಪದ ಡೈರೆಕ್ಟರ್ಗಳು, ಅಮಾಯಕ ಡೈರೆಕ್ಟರ್ಗಳು ಒಳಗೆ ಹೋಗಿ ಸುಮ್ಮನೆ ಕೂತ್ಕೊಂಡಿದ್ವಿ. ಈಗ ಇಷ್ಟೊತ್ತಾದರೂ ನಮಗೇನು ನಿರ್ದಿಷ್ಟವಾದಂಥ ಯಾವುದೇ ಉತ್ತರ ಬರದೇ ಇರೋ ಕಾರಣ ನಾವು ಮಾಧ್ಯಮದ ಮುಂದೆ ಸಹಾಯ ಕೋರಿ ಬಂದಿದ್ವಿ.
ನಾವು ಹಿಡಿದಿಟ್ಕೊಂಡು ಇಲ್ಲ, ನಮಗದು ಗೊತ್ತೂ ಇಲ್ಲ. ನಮಗೆ ಸ್ವಲ್ಪ ಸ್ಪಷ್ಟ ಬಹುಮತ ಇದೆ. 12 ಜನ, 13 ಜನ ಮೆಂಬರ್ಗಳಲ್ಲಿ 7 ಜನ ನಮಗಿದೆ. ನಮ್ಮ ಸ್ಪಷ್ಟ ಬಹುಮತ ಇರೋದ್ರಿಂದ ನಾವು ಯಾಕೆ ಹಿಡಿದಿಟ್ಕೊಬೇಕು? ಅವರೇ ಏನೋ ಅದೊಂದು ನಾಟಕ ಮಾಡಿರ್ಬೋದು ಅಂತ ನನ್ನ ಭಾವನೆ.
ನಮ್ಮ ಸುಮ್ಮನೆ ಅಲ್ಲೇ 9 ಗಂಟೆ ಟೈಮಿಗೆ ನಮಗೆ ಹೇಳಿದರು, ಅಷ್ಟೊತ್ತಿಗೆ ಬಂದು ನಾವು ಕೂತೇ ಇದ್ದೀವಿ. 11 ಗಂಟೆ ಆದಮೇಲೆ ಆಮೇಲೆ 12 ಗಂಟೆಯಲ್ಲಿ ಅವ್ರು ಬರೋಲ್ಲ ಅಂಥೇಳಿ ನಮಗೆ ಗೊತ್ತಾಗಿದ್ದು. ಯಾಕೆ ಏನು ಅಂತ ಗೊತ್ತಿಲ್ಲ. ಆಮೇಲೆ ನಾವು ಮತ್ತು ಯಾವತ್ತು ನಾವು ನಿರ್ದೇಶಕರಾಗಿ 6 ಜನ ಆಯ್ಕೆ ಆದವೋ ಅವತ್ತಿಂದ ನಾವು ಒಗ್ಗಟ್ಟಲ್ಲೇ ಇದ್ದೀವಿ. ನಾವು ಯಾರನ್ನೂ ಬೇರೆಯವ್ರನ್ನ ನಮ್ಮವ್ರು ಯಾರೂ ಕೂಡ ಏನೂ ಮಾಡಲಿಕ್ಕೆ ಹೋಗಲಿಲ್ಲ. ನನಗೆ ಪ್ರೆಷರ್ ಬಂದಿತ್ತು, 2-3 ಫೋನ್ ಬಂದಿತ್ತು, ನೀವು ಎಲ್ಲಿದ್ದೀರಿ ಎಲ್ಲಿದ್ದೀರಿ ಮನೇಲಿದ್ದೀರಾ ಅಂಥೇಳಿ. ಯಾಕೆ ಏನು ಅಂತ ನಮಗೆ ಗೊತ್ತಿಲ್ಲ. ನಾವು ಮನೇಲೇ ಇದ್ದೀನಿ, ಮನೇಲೇ ಇರ್ತೀನಿ ಅಂತ ಹೇಳಿದೆ ಅಷ್ಟೇ.
ಅಂದರೆ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ
ಪ್ರಯತ್ನ ಪಟ್ಟರು. 2, 3, 4 ಫೋನ್ ಬಂದಿತ್ತು. ಆಮೇಲೆ ಕೆಲವು ಫೋನ್ ಬಂದಿತ್ತು, ನಾನು ಅಟೆಂಡ್ ಮಾಡಿಲ್ಲ ಅದನ್ನು. ಯಾರು ಏನೋ ಗೊತ್ತಿಲ್ಲ. ಅವರು ಆ ಪ್ರಯತ್ನ ಮಾಡಿದ್ದಾರೆ. ಯಾಕೆಂದರೆ ಉದಾಹರಣೆ ನಾನೇ, ನನಗೆ ಸುಮಾರು ಫೋನ್ ಬಂದಿತ್ತು, ನೀವು ಎಲ್ಲಿದ್ದೀರಿ ಎಲ್ಲಿದ್ದೀರಿ, ನಿಮಗೆ ಎಷ್ಟಿದೆ ಬಹುಮತ ಇದೆ, ಆ ಕಡೆ ಏನಾದ್ರು ಬರೋ ಸಾಧ್ಯತೆ ಉಂಟಾ, ಅದು ಆ ಥರ ಎಲ್ಲ ಕೇಳಿದ್ದಾರೆ. ಆದರೆ ಆಫರು ಕೊಡೋಕ್ಕೆ ಬಂದಿದ್ದರು.
ಆಫರ್ ಏನಾದರೂ ಕೊಟ್ಟರಾ?
ನಾವು ಫಸ್ಟೇ ನಾವು ಗಟ್ಟಿ ಅಂತ ಗೊತ್ತು, ನಾವು ತಿರಸ್ಕಾರ ಮಾಡಿದ್ವಿ.
ತಿರಸ್ಕಾರ ಮಾಡಿದರು.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar bakery, Annapurna talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number 9900143907, 8197805945.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.